ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಮೂರನೇ ಯುದ್ಧ 28ಕ್ಕೆ ತಾಲೂಕಾ ಬಿಟ್ಟು ಹೊರಗೆ ಹಾಕೋದು ಮೂರನೇ ಯುದ್ಧ. ಮೂರನೇ ಯುದ್ಧ 28ಕ್ಕೆ ತಾಲೂಕಾ ಬಿಟ್ಟು ಹೊರಗೆ ಹಾಕೋದು ಮೂರನೇ ಯುದ್ಧ. ಅದರ ಸಲುವಾಗಿ ಈಗಿಂದ ನಾವು ತಯಾರಾಗಬೇಕಾಕೈತಿ. ಅದರ ಸಲುವಾಗಿ ಈಗಿಂದ ನಾವು ತಯಾರಾಗಬೇಕಾಕೈತಿ. ಎಲ್ಲೂ ಗಾಳಿ ಸುದಕ ಅವ್ರದ್ದು ನಮ್ಮೊಳಗೆ ಬರಬಾರ್ದಂಗ ನಮ್ಮ PKPSಗಳನ್ನು ಗಚ್ಚಿ ಹಿಡ್ಕೋಬೇಕಾಕೈತಿ, ನಮ್ಮ ಮನೆಗಳನ್ನು ಗಚ್ಚಿ ಹಿಡ್ಕೋಬೇಕಾಕೈತಿ, ನಮ್ಮ ಓಣಿಗಳನ್ನು ಗಚ್ಚಿ ಹಿಡ್ಕೋಬೇಕಾಕೈತಿ, ನಮ್ಮ ಎರಡೂ ಕ್ಷೇತ್ರ ಗಚ್ಚಿ ಹಿಡ್ಕೋಬೇಕಾಕೈತಿ. ಹುಕ್ಕೇರಿ ತಾಲೂಕ ರಿಕ್ ಇಟ್ಕೋಬೇಕು. ರಿಕ್ ಇಟ್ಕೋಬೇಕು ಬೇಡ ಅನ್ನೋದು ನಿಮ್ಮ PKPS ಅವ್ರ ನಿರ್ಣಯ ಮಾಡಿ. ಮತ್ತೆ ಈಗೇನಾದ್ರು ಟ್ರೈನ್ ತೆಗಿತೀವಿ ಅನ್ನತ್ತಾರಲ್ಲ, ಚಿಮ್ನಾಗ ಬಂದಾಗ, ಚಿಮ್ನಾಗ ಬಂದಾಗ ಪಂಚಾಯತಿ ಜಾತ್ರೆ ಐತಿ. ಅದಕ್ಕೆ ಈಗ ಕುಣದ ಡಯಸ್ ಹಾಕಿ ಕುಣದ ನಾಲ್ಕು ದುಡ್ಡು ರೊಕ್ಕ ಮಾಡ್ಕೋಬೇಕಂತ ಬಂದಿರ್ಬೇಕು. ಚಿಮ್ನ ಬಂದ ಮುಂದೆ ಅದ್ರ ಮುಂದೆ 28ರಾಗ ಒಂದು ದೊಡ್ಡ ಜಾತ್ರೆ. ಅದಕ್ಕೆ ಚಿಮಣ ಬಂದಂಗ ಕಿಶದಾಗ ರೊಕ್ಕ ಇರ್ತಕ್ಕಂಥ ಚಿಮಣ ತಡಿ ಮ್ಯಾಗ ಕುಂತಾವೆ. ಇನ್ನೊಂದು 100,000 ಇಲ್ಲ ಅಂತ ಐತಿ ಭಾವ ಅಂತ ಅದು. ಆದ್ರೆ ನಾವ ಮಾಡ್ಕೊಂಡು ಹೆಂಡ್ರಿ ಇದ್ದಂಗ ಹಾಕ್ ಹಾಕ್ ಮಾಡ್ರು ಗಂಟ್ಲಾಗ ಬಟ್ ಹಾಕಿ ಉಗುಳ ತೆಗೆದು ನಾವ, ಬಿಸಿ ಚಾ ಮಾಡಿಕೊಡೋರು ನಾವ, ಡುಬ್ಬಾಡ್ ತಿಕ್ ಮಾದ್ರು ನಾವ, ನೀರಡ್ ಕಾಸು ಜಳಕಂದ್ರು ನಾವ, ನ್ಯಾರೆ ಕೇಂದ್ರ ಕೇಳಿ ಮಾಡಿಕೊಡೋರು ನಾವ, ಮಧ್ಯಾಹ್ನ ಊಟ ಸಂಜೆ ಊಟ ಅಂದ್ರ ಕೈ ಒಮ್ಮೆ ಹಿಡಿದಿವಿ ಅಂದ್ರ ಸಾಯುತಕ್ಕ ಗಂಡನ ಸೇವಾ ಹೆಂಗ ಹೆಣ್ಮಕ್ಳು ಮಾಡ್ತಾರಲ್ಲ, ಹಂಗ ನಮ್ಮ ತಾಲೂಕಿನ ಜನರ ಸೇವಾ ಮಾಡುವ ಸಲುವಾಗಿ ಇವತ್ತು ದಿವಸ ನಾವೆಲ್ಲರೂ ಅದೀವಿ ಅನ್ನುವಂಥ ಮಾತನ್ನ ನಾ ಇಷ್ಟೊಂದು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂದ ನಾಲ್ಕು ಚೆನ್ನಾಗಿ ಹಾಡಿ ಗೆಜ್ಜಿ ಕಟ್ಕೊಂಡು ಕುಂದು ಹೋಗೋರು ಬೇಕು. ಏನು ಡುಬ್ಬ ತಿಕ್ಕಿ, ಎಣ್ಣೆ ಹಚ್ಚಿ, ಎರೆದು ಜಳಕ ಮಾಡಿಸಿ, ಟೈಮ್ ಸರಿ ನ್ಯಾರೆ ಗೌತಿ ವಕೀಲ ಬಂದಿರ ಮೈ ನಂಗೆ ಹೇಳ್ರಿ ಅಂತ ನಂಗೆ ಸಹಿ ಮಾಡಕೈತಿ. ವಕೀಲ ನಿಮ್ ಹೋಟ ಬಂದಿರ ಹೆಂಗ್ರಿ ಏನ ಹಂಗಾಗಿಲ್ಲ ಸಾವುಕಾರ ಅಂತ. ಮತ್ತೆ ಏನ್ ಹೇಳ್ಬೇಕಿದ್ರೆ ಇಲ್ಲ, ಮತ್ತೆ ಈ ಸಾವುಕಾರ ಕಡೆ ಹೋಗಾಕ ನಮ್ಗೆ ಹಾದಿಲ್ಲ ಮಾಡಿದ್ರೆ ನೀವು ಹೋಗಿ ತೆಗೀರಿ. ಅವ್ರೇನೋ.
ಹೋದ್ರಂತ ಸುಮ್ಮ ಹಂಗ ಮನುಷ್ಯ ಬಂತಂದ್ರೆ ಹೇಳಿ ಅದು ತುಪ್ಪ ತೆಗಿತೀವಿ ಅಂದ್ರೆ ಮಾತಾಡ್ದಂಗ ನಡ್ಕೋಬೇಕಾರೆ ಕಾಯ್ದೆ ಐತಲ್ಲ ಅದು. ನಮಗೆ ಇದಾಗೋದಿಲ್ಲ ಅಂತ ಬೇಡಿ. ಅವ್ರು ಯಾರು ಅಂದ್ರೆ ವಕೀಲ ತಗೊಂಬಂದು ನಮ್ಗೆ ಹಾಕ್ತಾರೆ. ನಾವು ಅನ್ಕಿ ರೆಡಿನ. ಎರಡನೇ ಹುಡ್ರು ತಯಾರ, ನಾಲ್ಕನೇ ಹುಡ್ರು ತಯಾರ, ಆರನೇ ಹುಡ್ರು ತಯಾರ, ಪಲ್ಟಿ ಹುಡ್ರು ತಯಾರ, ಏನು ನೀವು ಹುಡ್ತಾರೆ ಅದಕ್ಕೆ ನಾವು ತಯಾರ. ಬಂದ ಬರ ಬರ ಬರ್ತಿ, ಸಹಿ ಮಾಡಿಕೊಟ್ಟು ದುಡ್ಡು ತೆಗಿಪಾತಿ. ಅದನ್ನ ಎಲ್ಲಿ ಅವ್ರ ಕಡೆ ಕೇಳ್ರಿ ಹೋಗ್ರಿ ಮಾಡ್ರಿ ಅದ್ರ ಬಗ್ಗೆ ಇಲೆಕ್ಷನ್ ಇತ್ತು, ಏನೋ ಒಂದು ಗಾಳಿ ಬಿಟ್ಟು ಗಾಳಿಯಾಗ ಏನೇನೋ ತಿಳಿದವ್ರು ರೊಕ್ಕ ತಗೊಂಡ್ರು, ತಿಳಿದವ್ರು ಏನೇನೋ ಅನಾಹುತ ಅದು ಆಗಿ ಮುಗಿದು ಹೋಗಿದಾವ. ಈಗೆಲ್ಲ PKSದವ್ರು ವಿನಂತಿ ಮಾಡ್ತಾನ, ಗೆರೆ ಕೊಡೋದು ರಾಜಕಾರಣ. ಹೌದು, 32 ಮಂದಿ ನಿಮಗೆ ಓಟ್ ಹಾಕಿದ್ವು. ರಮೇಶ್ ಸಾವುಕಾರ 59 ಬಿದ್ದಾವ. ಅವು ತಿಳಿದು ಬಿದ್ದಾವೋ ತಿಳಿದು ಬಿದ್ದಾವೋ ಏನು ಗಾಳಿ ಬಂದಿವೋ ಹೆಂಗ್ ಬಂದಿವೋ ನಮಗೆ ಗೊತ್ತು. ಇನ್ನು ಮುಂದೆ ಗೆರೆ ಕೊಡದೆ ನಾವು ಇತ್ತ ಇರಲ್ಲ, ನೀವು ಅತ್ತ ಇರುವ. ಹಿಂಗ ಗೆರೆ ಕೊಡದ ಬೇಕಾದ್ರೆ ನಾನು ಸೆರಗ ಹೇಳಿ ಏ ಹಂಗೆ ಹಂಗೆ ಬೇಡ ಸಾವುಕಾರ, ಎರಡು ಸೆರಗ ಹಿಡಿದ್ರಂದ್ರೆ ಗೊತ್ತಿಗೆ ನೀವು ಬಂತ. ಅದಕ್ಕೆ ಇನ್ನ ಏನು ಮೈಂಡ್ ನಿಮ್ಮ ಮುಟ್ಟಿಗೆ ರಿಕ್ಕಿತ್ತು, ಅದಕ್ಕಿಂತ ಹೆಚ್ಚು ನಮ್ಮ ಮುಟ್ಟಿಗೆ ರಿಕ್ ಮಾಡ್ಕೊಳ್ಳೋದ್ರ ಮುಖಾಂತರ ಇವತ್ತು ಈ ತಾಲೂಕಿನಾಗ ಉಸ್ಲಾಡುದು ಕಠಿಣ ಐತಿಪ್ಪ ಅನ್ನೋದಂತಕ ಬಿಡುವಂಗಿಲ್ಲ. ಈ ತಾಲೂಕಿನಾಗ ಉಸ್ಲಾಡಕ್ಕೂ ನಮಗೆ ಆಗುದಿಲ್ಲ ಅಣ್ಣು ಖಬರಿ ಬರ್ತಕ ನಾವು ಬಿಡಬಾರ್ದು. ಆ ನಿಟ್ಟಿನಾಗ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಬರ್ರಿ, ಮಾಡ್ಕೊಡ್ರಿ, ಕೆಲಸ ಬಗಿಸಿ ಎಲ್ಲ ಮಾಡ್ಕೊಂಡು ಹೋಗೋಣ.